ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ತಮಗೆಲ್ಲರಿಗೂ ಜೈ ಕ್ರಿಸ್ತ್. ದೇವರ ವಾಕ್ಯವನ್ನು ನಾವು ಆಲಿಸಲು ಸಿದ್ಧರಾಗೋಣ. ಈ ದೇವರ ವಾಕ್ಯ ಜೀವಂತವಾದುದು, ಸಜೀವವಾದುದು, ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಆದ್ದರಿಂದ ಈ ವಾಕ್ಯವನ್ನು ದೇವರೇ ನಮ್ಮಲ್ಲಿ ಮಾತನಾಡ್ತಾ ಇದ್ದಾರೆ ಈ ವಾಕ್ಯದ ಮುಖಾಂತರ ಎಂಬುದನ್ನು ಮೊತ್ತ ಮೊದಲು ಮನದಟ್ಟು ಮಾಡಿಕೊಂಡು ಆಲಿಸಲು ಸಿದ್ಧರಾಗೋಣ. ಸಂತ ಪೇತ್ರನು ಬರೆದ ಪತ್ರ, ಸಂತ ಪೇತ್ರನು ಬರೆದ ಪತ್ರ, ಮೊದಲನೆಯ ಪತ್ರ, ಅಧ್ಯಾಯ 5, ಅಧ್ಯಾಯ 5 ವಾಕ್ಯಗಳು 7, 8 ಮತ್ತು 9. ಪೇತ್ರನು ಬರೆದ ಮೊದಲನೆಯ ಪತ್ರ, ಅಧ್ಯಾಯ 5 ವಾಕ್ಯಗಳು 7ರಿಂದ 9. ನಿಮ್ಮ ಚಿಂತೆಯನ್ನೆಲ್ಲ ಅವರಿಗೇ ಬಿಟ್ಟು ಬಿಡಿ, ನಿಮ್ಮ ಚಿಂತೆಯನ್ನೆಲ್ಲ ಅವರಿಗೇ ಬಿಟ್ಟು ಬಿಡಿ, ನಿಮ್ಮ ಮೇಲೆ ಅವರಿಗೆ ಲಕ್ಷ್ಯವಿದೆ. ಸ್ವಸ್ಥ ಚಿತ್ತರಾಗಿರಿ, ಜಾಗರೂಕರಾಗಿರಿ, ಏಕೆಂದರೆ ನಿಮ್ಮ ಶತ್ರುವಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ಕಬಳಿಸುವುದೆಂದು ಅತ್ತಿತ್ತ ಹುಡುಕಾಡುತ್ತಿರುವನು. ವಿಶ್ವಾಸದಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ನಿಮ್ಮ ಸಹ ವಿಶ್ವಾಸಿಗಳು ಜಗತ್ತಿನಲ್ಲೆಲ್ಲ ಇಂತಹ ಹಿಂಸೆ ಬಾಧೆಗಳನ್ನೇ ಅನುಭವಿಸುತ್ತಿದ್ದಾರೆಂದು ನಿಮಗೆ ತಿಳಿದಿದೆ.
ಪ್ರಿಯರೇ, ನಿಮ್ಮ ಚಿಂತೆಯನ್ನೆಲ್ಲ ಅವರಿಗೆ ಬಿಟ್ಟು ಬಿಡಿ. ಯಾರಿಗೆ? ಅವರಿಗೆ ಅಂದರೆ ದೇವರಿಗೆ ಬಿಟ್ಟು ಬಿಡಿ. ನಿಮ್ಮ ಮೇಲೆ ಅವರಿಗೆ ಲಕ್ಷ್ಯವಿದೆ. ಅಂದರೆ ನಮ್ಮ ಮೇಲೆ ದೇವರಿಗೆ ಕಾಳಜಿ ಇದೆ, ಪ್ರೀತಿ ಇದೆ. ನಮ್ಮ ಮೇಲೆ ಅವರು ಗಮನ ಹರಿಸುತ್ತಲೇ ಇದ್ದಾರೆ. ನಮಗೆ ಎನಿಸಿರ್ಬೋದು, ಈ ಲೋಕದಲ್ಲಿ ನಾವು ಏನೆಲ್ಲ ಕಣ್ಣಿಗೆ ಕಾಣ್ತದೋ, ವ್ಯಕ್ತಿಗಳಿರ್ಬೋದು ಅಥವಾ ಬೇರೆ ವಿಷಯಗಳಿರ್ಬೋದು, ಈ ವಿಷಯಗಳೇ ಎಲ್ಲ ಸರ್ವಸ್ವ ಎಂದು ನಾವು ಎಣಿಸಿರ್ಬೋದು. ಆದರೆ ಪ್ರಿಯರೇ, ಕಣ್ಣಿಗೆ ಕಾಣದಂತಹ ದೇವರು, ನಾವು ನಂಬಿರುವ ವಿಶ್ವಾಸಿಸಿರುವ ದೇವರು, ಅವರು ನಿಜವಾಗಿಯೂ ಈ ಕಣ್ಣಿಗೆ ಕಾಣುವ ಎಲ್ಲ ವ್ಯಕ್ತಿಗಳಿಗಿಂತ ಇತರ ವಿಷಯಗಳಿಗಿಂತ ಮಿಗಿಲಾಗಿ ನಮ್ಮ ಮೇಲೆ ಅವರಿಗೆ ಪ್ರೀತಿ ಇದೆ, ಕಾಳಜಿ ಇದೆ, ಅವರಿಗೆ ನಮ್ಮ ಮೇಲೆ ಲಕ್ಷ್ಯವಿದೆ. ಆದ್ದರಿಂದ ಪ್ರಿಯರೇ, ಯಾವಾಗ ನಾವು ಚಿಂತೆಗೆ ಒಳಗಾಗುತ್ತೇವೆಯೋ ಆವಾಗ ನಾವು ಈ ದುರಾತ್ಮನಿಗೆ ನಮ್ಮಲ್ಲಿ ಅವಕಾಶ ಮಾಡಿಕೊಡ್ತೇವೆ. ಯಾವಾಗ ನಾವು ಚಿಂತೆಗೆ ಒಳಗಾಗುತ್ತೇವೋ, ನಮ್ಮ ಚಿಂತೆಗಳನ್ನು ನಮ್ಮ ತಲೆ ಮೇಲೆ ನಾವೇ ಹೊತ್ತುಕೊಂಡು ನಡೆಯುತ್ತೇವೆಯೋ, ಆ ಚಿಂತೆಯ ಬಗ್ಗೆ ಇತರರಲ್ಲಿ ನಾವು ಮಾತನಾಡಿಕೊಳ್ಳುತ್ತೇವೆಯೋ ಅಥವಾ ನಾವು ಚಿಂತಿಸುತ್ತಾ ಕುಳಿತುಕೊಳ್ಳುತ್ತೇವೆಯೋ, ಆ ವಿಷಯಗಳನ್ನೇ ಮನಸ್ಸಿನಲ್ಲಿ ನಾವು ಧ್ಯಾನಿಸುತ್ತೇವೆಯೋ, ಆವಾಗ ಈ ಸೈತಾನನು ನಮ್ಮ ಮೇಲೆ ಕೆಲಸ ಮಾಡ್ತಾನೆ. ಅವನು ನಮ್ಮ ಮೇಲೆ ನಮ್ಮಲ್ಲಿ ಬಂದು ದೇವರಿಂದ ನಾವು ಪಡೆದಂತಹ ಜೀವನವನ್ನು, ಆ ಜೀವನದ ಆ ಸವಿಯನ್ನು ಸವಿಯಲು ನಮಗೆ ಬಿಡುವುದಿಲ್ಲ. ಆದ್ದರಿಂದ ನಾವು ಮೊತ್ತ ಮೊದಲು ಅರ್ಥ ಮಾಡಿಕೊಳ್ಳಬೇಕು ಪ್ರಿಯರೇ, ದೇವರಿಗೆ ನಮ್ಮ ಮೇಲೆ ಲಕ್ಷ್ಯವಿದೆ, ಪ್ರೀತಿ ಇದೆ, ಕಾಳಜಿ ಇದೆ. ದೇವರು ನಮ್ಮ ಬಗ್ಗೆ ಚಿಂತಿಸುತ್ತಾರೆ. ನಾವು ಆದ್ದರಿಂದ ಚಿಂತೆಗೆ ಒಳಗಾಗಬೇಕಾಗಿಲ್ಲ. ನಾವೆಲ್ಲರೂ ದೇವರನ್ನು ಪ್ರೀತಿಸ್ತೇವೆ. ದೇವರು ಇದ್ದಾರೆ, ದೇವರು ನನಗೆ ಬಹಳ ಪ್ರಿಯವಾದವರು, ನಾನು ಅವರನ್ನು ಬಹಳ ಪ್ರೀತಿಸ್ತೇನೆ ಅಂತ ಹೇಳ್ತೇವೆ. ಆದರೆ ನಾವು ಚಿಂತೆಯಲ್ಲಿ ಜೀವಿಸ್ತೇವೆ. ನೋಡಿ ಪ್ರಿಯರೇ, ಮಕ್ಕಳು ತಂದೆ ತಾಯಿ ಇರುವಾಗ ಮಕ್ಕಳು ಯಾವ ರೀತಿ ಜೀವಿಸ್ತಾರೆ? ಎಂತಹ ಒಂದು ಅವರಿಗೆ ಧೈರ್ಯ. ಏನು ತೊಂದರೆ ಇಲ್ಲ, ತಂದೆ ತಾಯಿ ಇದ್ದಾರೆ, ತಂದೆ ಇದ್ದಾರೆ ಅಥವಾ ತಾಯಿ ಇದ್ದಾರೆ, ನನಗೇನು ತೊಂದರೆ ಇಲ್ಲ, ನಾನು ಸಂತೋಷವಾಗಿ ಜೀವಿಸ್ತೇನೆ, ನನಗೆ ಭಯ ಇಲ್ಲ, ನನಗೇನು ಕಡಿಮೆ ಇಲ್ಲ, ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅವರಿಗೆ ನನ್ನ ಮೇಲೆ ಲಕ್ಷ್ಯವಿದೆ.
ಅಂತ ಮಕ್ಕಳು ಯಾವ ರೀತಿ ಅವರ ತಂದೆ ತಾಯಿಯ ಸಂಗಡ ಇರುವಾಗ ಇಂಥ ಒಂದು ಮನೋಭಾವನೆ ಅವರಲ್ಲಿ ಇರ್ತದೋ, ಅದೇ ರೀತಿ ಪ್ರಿಯರೇ, ದೇವರು ನಮ್ಮ ತಂದೆ. ಈ ತಂದೆ ನಮ್ಮನ್ನು ಮೋಸಗೊಳಿಸುವವರಲ್ಲ. ಈ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಅದರಲ್ಲೂ ನಾವು ವಿಶೇಷವಾಗಿ ಯೇಸು ಕ್ರಿಸ್ತರನ್ನು ನಾವು ಯಾವಾಗ ನಮ್ಮ ಪ್ರಭು ದೇವರು ಮತ್ತು ರಕ್ಷಕರೆಂದು ಸ್ವೀಕಾರ ಮಾಡಿದ್ದೆವು, ಆಗ ನಮಗೆ ದೇವರ ಮಕ್ಕಳಾಗುವ ಹಕ್ಕು ಲಭಿಸಿದೆ. ಇದೇ ಯೋಹಾನನ ಶುಭ ಸಂದೇಶದಲ್ಲಿ 1ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನಾವು ಓದ್ತೇವೆ, ಯೇಸು ಕ್ರಿಸ್ತರಲ್ಲಿ ಅವರ ನಾಮದಲ್ಲಿ ಯಾರು ವಿಶ್ವಾಸ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಹಕ್ಕು ಲಭಿಸಿತು. ನಾವು ಹೊಸದಾಗಿ ಜನಿಸಿದೆವು, ನೂತನ ಸೃಷ್ಟಿಗಳಾದೆವು, ದೇವರಿಗೆ ಮಕ್ಕಳಾದೆವು. ಈಗ ನಮ್ಮ ದೇವರೇ ನಮ್ಮ ಶಾಶ್ವತ ತಂದೆ, ದೇವರೇ ನಮ್ಮ ಶಾಶ್ವತ ತಂದೆಯಾಗಿದ್ದಾರೆ. ಆದ್ದರಿಂದ ನಾವು ಸ್ವಸ್ಥ ಚಿತ್ತರಾಗಿರಬೇಕು, ಜಾಗರೂಕರಾಗಿರಬೇಕು. ಏಕೆಂದರೆ ನಮ್ಮ ಶತ್ರುವಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ಕಬಳಿಸುವುದೆಂದು ಅತ್ತಿತ್ತ ಹುಡುಕಾಡುತ್ತಿರುವನು ಅಂತ ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ನಾವು ದೇವರು ನನ್ನನ್ನು ಕಾಪಾಡ್ತಾ ಇದ್ದಾರೆ, ದೇವರು ನನ್ನನ್ನು ಕಾಯ್ತಾ ಇದ್ದಾರೆ, ದೇವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ದೇವರಿಗೆ ನನ್ನ ಮೇಲೆ ಕಾಳಜಿ ಇದೆ, ದೇವರಿಗೆ ನನ್ನ ಮೇಲೆ ಪ್ರೀತಿ ಇದೆ, ದೇವರು ನನ್ನ ಬಗ್ಗೆ ಲಕ್ಷ್ಯ ಕೊಟ್ಟು ಗಮನ ಕೊಟ್ಟು ನನ್ನನ್ನು ನೋಡ್ತಾ ಇದ್ದಾರೆ, ನನಗೆ ಏನು ಕೂಡ ಅವರು ಕಡಿಮೆ ಮಾಡದೆ ಯೇಸು ಕ್ರಿಸ್ತರ ಮುಖಾಂತರ ಸಕಲವನ್ನೂ ಅವರು ನನಗೆ ದಯಪಾಲಿಸಿದ್ದಾರೆ ಅಂತ ಯಾವಾಗ ನಾನು ಮನದಟ್ಟು ಮಾಡಿಕೊಂಡು ಈ ಲೋಕದ ಹಿಂದೆ ಓಡದೆ ದೇವರ ಮೇಲೆ ಯಾವಾಗಲೂ ನಂಬಿಕೆ, ಭರವಸೆ, ವಿಶ್ವಾಸವಿಟ್ಟು ಈ ಶಾಶ್ವತವಾಗಿ ನನ್ನ ತಂದೆ ಆಗಿರುವ ದೇವರ ಮೇಲೆ ನಾನು ನನ್ನ ಜೀವನವನ್ನು ಅವರ ಮೇಲೆ, ಅವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾನು ಜೀವಿಸ್ತಿರುವಾಗ ಪ್ರಿಯರೇ, ಆ ದುರಾತ್ಮನಿಗೆ ನಮ್ಮ ಮೇಲೆ ಅಧಿಕಾರ ಚಲಾಯಿಸಲು ಅವಕಾಶ ಸಿಗುವುದಿಲ್ಲ. ಆದ್ದರಿಂದ ನಾವು ಯಾವಾಗಲೂ ಮನದಟ್ಟು ಮಾಡಿಕೊಳ್ಳಬೇಕು. ಈ ದೇವರನ್ನು ನಾನು ಪ್ರೀತಿಸ್ತೇನೆ ಅಂತ ಹೇಳಿದರೆ ಸಾಲದು, ಅದನ್ನು ಕಾರ್ಯರೂಪದಲ್ಲಿ ನಾನು ತೋರಿಸಬೇಕು. ಎಲ್ಲರೂ ನನಗೆ ಕೇಳಬೇಕು, ಏನು ಇಷ್ಟು ಬಹಳ ಸಂತೋಷದಲ್ಲಿದ್ದೆ, ಯಾಕೆ ದೇವರು ನನ್ನ ತಂದೆ ಇರುವಾಗ ನನಗೇನು ಕಡಿಮೆ, ಏನು ಯಾವಾಗ ನೋಡಿದ್ರು ನಿನ್ನ ಬಾಯಿಂದ ಒಳ್ಳೆ ಮಾತು, ಧೈರ್ಯದ ಮಾತು, ಯಾವಾಗಲೂ ಇತರರಿಗೆ ಹುಮ್ಮಸ್ಸು ಕೊಡುವ, ಇತರರಿಗೆ ಜೀವನದಲ್ಲಿ ಒಂದು ಧೈರ್ಯ ಕೊಡುವ ಮಾತೇ ನಿನ್ನ ಬಾಯಿಂದ ಬರ್ತದೆ, ಏನು ಇದಕ್ಕೆ ಕಾರಣ ಏನು? ಆವಾಗ ನನ್ನ ಬಾಯಿಂದ ಬರಬೇಕು ಪ್ರಿಯರೇ. ಏಕೆಂದರೆ ತಂದೆಯಾದ ದೇವರು ಇದನ್ನೆಲ್ಲ ನನಗೆ ಕಲಿಸಿದ್ದಾರೆ. ಯೇಸು ಕ್ರಿಸ್ತರ ಮುಖಾಂತರ ತಂದೆ ದೇವರು ಇದನ್ನೆಲ್ಲ ನನಗೆ ದಯಪಾಲಿಸಿದ್ದಾರೆ. ಇದನ್ನೇ ನಾನು ಇನ್ನೊಬ್ಬರಿಗೆ ಹಂಚುತ್ತಾ ಇದ್ದೇನೆ ಎಂಬ ಉತ್ತರ ನನ್ನ ಬಾಯಿಂದ ಬರಬೇಕು.
ಆದ್ದರಿಂದ ಲೋಕದಲ್ಲಿ ಇರುವಾಗ ದೇವರ ವಾಕ್ಯಕ್ಕೆ ವಿರೋಧವಾಗಿ ನಡೆಯುವಂತಹ ಸಂದರ್ಭಗಳು ಬಹಳಷ್ಟು ಬರ್ಬೋದು, ಬರ್ತವೆ, ಬರುವುದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಪ್ರಿಯರೇ, ಆ ಸಂದರ್ಭದಲ್ಲಿ ನೀನು ಏನು ಮಾಡ್ತಿ, ಯಾವ ಮಾತು ನಿನ್ನ ಬಾಯಿಂದ ಬರ್ತದೆ, ಇದು ಬಹಳ ಮುಖ್ಯವಾಗಿದೆ. ಯಾಕೋಬನ ಪತ್ರದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, 2ನೇ ವಾಕ್ಯದಿಂದ, ನಾನಾ ರೀತಿಯ ಕಷ್ಟಗಳು ಬಂದಾಗ ಅದು ನಿಮ್ಮ ಸೌಭಾಗ್ಯ ಎಂದು ಎಣಿಸಿಕೊಳ್ಳಿ. ಯಾಕೆಂದರೆ ನಿಮ್ಮ ವಿಶ್ವಾಸವನ್ನು ಪರೀಕ್ಷಿಸಿದಾಗ ಅದು ಅಂದರೆ ಅದೆಲ್ಲ ನಮ್ಮ ವಿಶ್ವಾಸವನ್ನು ಪರೀಕ್ಷಿಸಲಿಕ್ಕೆ ಒಂದು ಅವಕಾಶ ಬಂದು, ಅದೆಲ್ಲ ಬರುವುದು ದುರಾತ್ಮನಿಂದ, ದೇವರಿಂದ ಅಲ್ಲ. ಕಷ್ಟ ಕಾರ್ಪಣ್ಯಗಳು ದೇವರಿಂದ ಅಲ್ಲ, ಕಾಯಿಲೆಗಳು ಬರುವುದು ದೇವರಿಂದ ಯಾವುದೇ ರೀತಿಯ ಸಮಸ್ಯೆ ಬರುವುದಲ್ಲ. ಅದನ್ನು ಬರುವಂತೆ ಮಾಡುವುದು ದುರಾತ್ಮ, ಆ ಸೈತಾನ. ಆದರೆ ಆ ಸಂದರ್ಭದಲ್ಲಿ ನಾನು ದೇವರ ಮಗನಾಗಿದ್ದೇನೆ, ದುರಾತ್ಮನೇ ನಿನಗೆ ನನ್ನಲ್ಲಿ ಯಾವುದೇ ಅವಕಾಶವಿಲ್ಲ, ನನ್ನ ಜೀವನದ ಮೇಲೆ ನಿನಗೆ ಯಾವುದೇ ಅಧಿಕಾರವಿಲ್ಲ, ನನಗೆ ಸತ್ಯ ತಿಳಿದುಂಟು, ಆದ್ದರಿಂದ ನಿನಗೆ ನನ್ನ ಮೇಲೆ ಯಾವುದೇ ಅಧಿಕಾರ ಇಲ್ಲ ಎಂದು ಯಾವಾಗ ನಾನು ಆ ರೀತಿ ನುಡಿಯುತ್ತೇನೋ, ನನ್ನ ನಡೆಯಲ್ಲೂ ನುಡಿಯಲ್ಲೂ ಅದನ್ನು ತೋರಿಸ್ತೇನೋ, ದುರಾತ್ಮನು ನನ್ನನ್ನು ಬಿಟ್ಟು ಹೋಗ್ತಾನೆ. ಯೇಸುವಿಗೂ ಅವನಿಗೂ ದುರಾತ್ಮ ಬಂದು ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷಿಸಿದ್ದನ್ನು ನಾವು ನೋಡ್ತೇವೆ. ಮತ್ತಾಯನ ಶುಭ ಸಂದೇಶ 4ನೇ ಅಧ್ಯಾಯದಲ್ಲಿ 4ನೇ ವಾಕ್ಯದಿಂದ ನಾವು ನೋಡ್ತೇವೆ. ಆದರೆ ಪ್ರಿಯರೇ, ಯೇಸು ಹೇಳ್ತಾರೆ, ಪವಿತ್ರ ಗ್ರಂಥದಲ್ಲಿ ಬರೆದಿದೆ, ಪವಿತ್ರ ಗ್ರಂಥದಲ್ಲಿ ಬರೆದಿದೆ, ಪವಿತ್ರ ಗ್ರಂಥದಲ್ಲಿ ಬರೆದಿದೆ. ಪ್ರಿಯರೇ, ನಾವು ಕೂಡ ಬೈಬಲ್ ಗ್ರಂಥ, ಪವಿತ್ರ ಗ್ರಂಥ, ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಇದು ನನಗೆ ತಿಳಿದುಂಟು. ಆದ್ದರಿಂದ ದುರಾತ್ಮನೇ ನೀನು ನನ್ನನ್ನು ಮೋಸಗೊಳಿಸಲು ಸಾಧ್ಯವಿಲ್ಲ. ಅವನು ಕೂಡ ಬೈಬಲನ್ನು ಅರಿತವನೇ ಆಗಿದ್ದಾನೆ. ಅದಕ್ಕೆ ಯೇಸುವನ್ನು ಪರೀಕ್ಷಿಸಲು ಬಂದಾಗ ಆ ಶೋಧನೆಗಳು ಯೇಸುವಿಗೆ ಆ ದುರಾತ್ಮನಿಂದ ಬಂದಾಗ ಆ ದುರಾತ್ಮನು ಬೈಬಲ್ನಲ್ಲಿ ಈ ರೀತಿ ಬರೆದಿದೆ ಅಂತ ಹೇಳ್ತಾನೆ. ಆದರೆ ಪ್ರಿಯರೇ, ಯೇಸು ಅವನಿಗೆ ಬೈಬಲ್ನಲ್ಲಿ ಈ ರೀತಿ ಕೂಡ ಬರೆದಿದೆ ಎಂದು ಹೇಳಿ ಅವನ ಆ ಶೋಧನೆಗಳಿಗೆ ಮಾರು ಹೋಗದೆ ದೇವರು ಏನು ಹೇಳಿದ್ದಾರೋ ಅದರ ಪ್ರಕಾರ ನಡೆದುಕೊಂಡು ಅವರು ಜಯಗಳಿಸಿದ್ದನ್ನು ನಾವು ನೋಡ್ತೇವೆ. ಆದ್ದರಿಂದ ಆ ಯೇಸುವಿನಲ್ಲಿ ವಿಶ್ವಾಸ ಇಟ್ಟ ನಾವೆಲ್ಲರೂ ಜಯಶಾಲಿಗಳು. ಪುನಃ ಆ ದುರಾತ್ಮನ ಬಲೆಗೆ ಬೀಳುವಂತಹ ವಿಷಯನೇ ಇಲ್ಲ. ಆದರೆ ಪ್ರಿಯರೇ, ನಾವು ಯಾವಾಗ ಲೋಕಕ್ಕೆ ಭಯಪಟ್ಟು ಜನರಾಡುವ ಮಾತಿಗೆ ಮಾರು ಹೋಗಿ ಮಾಧ್ಯಮಗಳಿಂದ ಆಲಿಸಿದ ವಿಷಯಗಳನ್ನು ಆಲಿಸಿ ಅಥವಾ ಟಿವಿಯಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಏನೋ ಬೇರೆ ಬೇರೆ ಧಾರಾವಾಹಿ ಅಥವಾ ಇನ್ನೇನೋ ಫಿಲ್ಮ್ ವಿಷಯಗಳನ್ನು ನಾವು ನೋಡಿ ಅದರಲ್ಲಿ ಮಗ್ನರಾಗಿ ಆ ವಿಷಯಗಳನ್ನು ನಮ್ಮಲ್ಲಿ ನಾವು ನಮ್ಮ ಜೀವನದಲ್ಲಿ ನಾವು ಅದರ ಪ್ರಭಾವ ಬೀರುವಂತೆ ಮಾಡಿದಾಗ ಪ್ರಿಯರೇ, ನಾನಾ ವಿಷಯಗಳಲ್ಲಿ ನಾವು ತಪ್ಪಿ ಬೀಳಲು ಸಾಧ್ಯವಿದೆ. ಆದ್ದರಿಂದ ನಮಗೆ ಸತ್ಯ ವಿಷಯ ತಿಳಿದಿರಬೇಕು. ದೇವರ ವಾಕ್ಯವೇ ಸತ್ಯ. ದೇವರ ವಾಕ್ಯ ಯೇಸುವೇ ಆಗಿದ್ದಾರೆ. ದೇವರ ವಾಕ್ಯ ದೇವರೇ ಆಗಿದ್ದಾರೆ. ಯೋಹಾನನ ಶುಭ ಸಂದೇಶ 1ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವೇ ದೇವರಾಗಿತ್ತು, ವಾಕ್ಯವು ದೇವರ ಬಳಿ ಇತ್ತು, ಆ ವಾಕ್ಯವೇ ಮನುಜರಾದರು, ಆ ವಾಕ್ಯವೇ ದೇವರು, ವಾಕ್ಯವೇ ಯೇಸು ಕ್ರಿಸ್ತರು. ಆದ್ದರಿಂದ ಪ್ರಿಯರೇ, ಅದರ ಮುಖಾಂತರ ದೇವರು ಯೇಸು ಕ್ರಿಸ್ತರು ನಮ್ಮಲ್ಲಿ ಮಾತನಾಡುತ್ತಾರೆ. ನಮ್ಮಲ್ಲಿ ಪವಿತ್ರಾತ್ಮರಿದ್ದಾರೆ. ದೇವರು ಆ ಪವಿತ್ರಾತ್ಮರನ್ನು ನಮಗೆ ಕೊಟ್ಟಿದ್ದಾರೆ. ನಮ್ಮೊಳಗೆ ಅವರಿದ್ದಾರೆ. ಅವರ ಜೊತೆಗೂಡಿ ಅವರ ಸಹಾಯದ ಮುಖಾಂತರ ಈ ವಾಕ್ಯವನ್ನು ನಾವು ಅರ್ಥೈಸಿಕೊಂಡು, ಓದಿ ತಿಳಿದುಕೊಂಡು, ಗಮನ ಕೊಟ್ಟು ಆಲಿಸಿದಾಗ, ಧ್ಯಾನಿಸಿದಾಗ, ಅದನ್ನು ನಮ್ಮಲ್ಲಿ ಜೀರ್ಣಗೊಳಿಸಿದಾಗ ಪ್ರಿಯರೇ, ಅದರ ಫಲವನ್ನು ನಾವು ನಮ್ಮ ನಡೆನುಡಿಯಲ್ಲಿ ತೋರಿಸಲು ಸಾಧ್ಯ. ಆಗ ನಮಗೆ ಚಿಂತೆಗಳು, ಏನೇ ಸಮಸ್ಯೆ ಬರ್ಬೋದು. ನಾನು ಪುನಃ ಹೇಳ್ತೇನೆ, ಸಮಸ್ಯೆ ಬರುವುದಿಲ್ಲ ಅಂತ ಹೇಳ್ತಾ ಇಲ್ಲ. ಕಾಯಿಲೆ ಕೂಡ ನಿನಗೆ ಬರ್ಬೋದು, ಬಂದಾಗೆ ಅಣಿಸ್ಬೋದು, ಅಥವಾ ನಾಳೆ ನನಗೂ ಬರ್ಬೋದು ಅಂತ ಈ ರೀತಿಯ ಒಂದು ಆಲೋಚನೆ ಬರ್ಬೋದು. ಯಾಕೆಂದರೆ ಅಲ್ಲಿ ಬಂದಿದೆ, ನಾಳೆ ನನಗೆ ಎಂಥ ಸಂದರ್ಭನೇ ಇದು, ನನಗೆ ವಿಷಯ ತಿಳಿದಿದೆ, ಆದ್ದರಿಂದ ಆ ಸತ್ಯವಾದ ವಿಷಯಗಳನ್ನು ನಾನು ಬಾಯಿಂದ ನುಡಿತೇನೆ. ಪ್ರತ್ಯೇಕವಾಗಿ ಕಾಯಿಲೆ ವಿಷಯದಲ್ಲಿ ಹೇಳುವುದಾದರೆ ನಮಗೆ ಚೆನ್ನಾಗಿ ತಿಳಿದಿದೆ. ಪೇತ್ರನ ಮೊದಲನೇ ಪತ್ರ 2ನೇ ಅಧ್ಯಾಯ 24 ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಯೇಸುವಿನ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಅಥವಾ ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ತಮ್ಮ ಶರೀರದಲ್ಲಿ ನಮ್ಮ ಪಾಪಗಳನ್ನೆಲ್ಲ ಹೊತ್ತುಕೊಂಡು ಶಿಲುಬೆಯ ಮರವನ್ನೇರಿದರು. ಅವರ ಗಾಯಗಳಿಂದ ಅಥವಾ ಬಾಸುಂಡಗಳಿಂದ ನೀವು ಗುಣ ಹೊಂದಿದ್ದೀರಿ. ಅದೇ ರೀತಿ ಬಡತನ ನಮಗೆ ಕಾಡಿದಾಗ ಯೇಸು ಕ್ರಿಸ್ತರು ತಾವು ಬಡವರಾಗಿ ನಮ್ಮನ್ನು ಅವರು ಶ್ರೀಮಂತಗೊಳಿಸಿದ್ದಾರೆ ಅಂತ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. 2ನೇ ಕೊರಿಂಥ್ಯ 8ನೇ ಅಧ್ಯಾಯ 9ನೇ ವಾಕ್ಯ. ಆದ್ದರಿಂದ ಪ್ರಿಯರೇ, ನಾವು ಪ್ರತಿಯೊಂದು ಶಾಪತಾಪಗಳಿಂದ ಕೂಡ ನಾವು ಬಿಡುಗಡೆ ಹೊಂದಿದ್ದವರಾಗಿದೆ. ಗಲಾತ್ಯದವರಿಗೆ ಬರೆದ ಪತ್ರ 3ನೇ ಅಧ್ಯಾಯ 13ನೇ ವಾಕ್ಯ ನಾವು ನೋಡಿದಾಗ ನೋಡ್ತೇವೆ, ಎಲ್ಲ ಶಾಪಗಳಿಂದ ನಮಗೆ ಬಿಡುಗಡೆ ಸಿಕ್ಕಿದೆ. ಯಾಕೆಂದರೆ ಯೇಸು ಕ್ರಿಸ್ತರು ಶಾಪಗ್ರಸ್ತರಾದವರು ನಮಗಾಗಿ. ಸುಮ್ಮನೆ ಸಿಗಲಿಲ್ಲ, ನೆನಪಿಡಿ. ಶಾಪ ಎಂಬುದು ಇತ್ತು. ಸಣ್ಣ ತಪ್ಪು ಮಾಡಿದ್ರು ಶಾಪ, ಒಳ್ಳೆಯದು ಮಾಡಿದರೆ ಆಶೀರ್ವಾದ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ಆದರೆ ಯೇಸು ಕ್ರಿಸ್ತರು ನಮಗೋಸ್ಕರ ಶಾಪಗ್ರಸ್ತರಾಗಿ ನಮಗೆ ಧರ್ಮಶಾಸ್ತ್ರದ ಎಲ್ಲ ಶಾಪಗಳಿಂದ ಬಿಡುಗಡೆ ನೀಡಿದ್ದಾರೆ. ಶಿಲುಬೆಗೆ ತೂಗು ಹಾಕಲ್ಪಟ್ಟ ಪ್ರತಿಯೊಬ್ಬನು ಶಾಪಗ್ರಸ್ತನೆಂದು ಪವಿತ್ರ ಗ್ರಂಥದಲ್ಲಿ ಬರೆದಿರುವಂತೆ ಯೇಸು ಕ್ರಿಸ್ತರು ನನ್ನ ಬದಲಿಗಾಗಿ, ನಾನಿರಬೇಕಿತ್ತು, ನಾವು ಇರಬೇಕಿತ್ತು, ಅದರ ಬದಲು ಯೇಸು ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿದರು, ಶಿಲುಬೆಗೆ ತೂಗು ಹಾಕಲ್ಪಟ್ಟರು. ಇದರಿಂದ ಹೀಗಾಗಿ ಅವರು ನಮಗೆ ಶಾಪದಿಂದ ಬಿಡುಗಡೆ ಕೊಟ್ಟರು. ಅವರು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದರು. ಅವರು ಗಾಯಗೊಂಡು ಅವರ ಗಾಯಗಳಿಂದ ನಮ್ಮರವರು ಗುಣಪಡಿಸಿದರು.
ಅದೇ ರೀತಿ ದೇವರು ಯೇಸುಕ್ರಿಸ್ತರ ಮುಖಾಂತರ ನಮಗೆ ಎಲ್ಲ ರೀತಿಯ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ತುಂಬಿದ್ದಾರೆ ಎಂದು ಎಫೆಸಿಯದರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನಾವು ಓದ್ತೇವೆ. ಸಕಲ ವಿಧವಾದ ಆಶೀರ್ವಾದಗಳನ್ನು ಯೇಸುಕ್ರಿಸ್ತರ ಮುಖಾಂತರ ದೇವರು ನಮಗೆ ದಯಪಾಲಿಸಿದ್ದಾರೆ. ಆದ್ದರಿಂದ ಯೇಸುಕ್ರಿಸ್ತರನ್ನು ವಿಶ್ವಾಸಿಸಿದವನು ಒಬ್ಬ ಸಂಪೂರ್ಣ ವ್ಯಕ್ತಿ. ಅವನು ನಿತ್ಯ ಜೀವ ಪಡೆದಾಯಿತು. ಇನ್ನು ಅವನು ಮರಣಕ್ಕೆ ಭಯಪಡಬೇಕಾಗಿಲ್ಲ, ಚಿಂತೆಗೆ ಒಳಗಾಗಬೇಕಾಗಿಲ್ಲ. ಏನೇ ನಡೆಯಲಿ ಸುತ್ತಮುತ್ತ ಅದನ್ನು ಕಂಡು ಅವನು ಭಯಪಡುವುದಿಲ್ಲ. ಜನರು ಏನೇ ಮಾತನಾಡಲಿ ಅವನು ಆ ಮಾತನಾಡುವುದಿಲ್ಲ. ಬೈಬಲಿಗೆ ಸರಿ ಅನುಗುಣವಾದ ಮಾತನ್ನು ಅವನು ಆಡ್ತಾನೆ, ಬೈಬಲಿಗೆ ಅನುಗುಣವಾದ. ಆದ್ದರಿಂದ ಪ್ರಿಯರೇ, ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಬೇಕು, ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದ ಕೂಡಲೇ ನಮಗೆ ಕಷ್ಟದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ ಸಿಕ್ಕತ್ತಂತಲ್ಲ. ಆದರೆ ಆ ಸಮಸ್ಯೆ ಕಷ್ಟಗಳು ಬಂದಾಗ ನಾನು ಯಾವ ರೀತಿಯಾದ ಅವುಗಳಿಗೆ ನಾನು ಸ್ಪಂದಿಸುತ್ತೇನೆ ಎಂಬುದು ಬಹಳ ಪ್ರಮುಖವಾದ ವಿಷಯವಾಗಿದೆ. ಸೈತಾನನು ಹುಡುಕ್ತಾ ಇದ್ದಾನೆ, ಅವನಿಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಯಾಕೆಂದ್ರೆ ನಮಗೆ ಗೊತ್ತುಂಟು ಸೈತಾನನ್ನು ಯೇಸು ಸೋಲಿಸಿದ್ದಾರೆ. ಇಬ್ರಿಯರಿಗೆ ಬರೆದ ಪತ್ರ 2:14-15 ನಾವು ತಿಳಿಯುತ್ತೇವೆ. ಅವರನ್ನು ಯೇಸು ಅವರನ್ನು ಸೋಲಿಸಿದ್ದಾರೆ. ಆದರೆ ಅವನು ಗರ್ಜಿಸುವ ಸಿಂಹದಂತೆ ಆಚೆ ಈಚೆ ಅಲೆದಾಡ್ತಾ ಇದ್ದಾನೆ, ಯಾರನ್ನು ಕಬಳಿಸುವುದು ಅಥವಾ ನುಂಗುವುದು, ಯಾರನ್ನು ನುಂಗಿಬಿಡುವುದು ಎಂದು. ಆದರೆ ಸತ್ಯವನ್ನು ಅರಿಯದೇ ಇದ್ದ ವ್ಯಕ್ತಿಯ ಮೇಲೆ ಅವನು ದಬ್ಬಾಳಿಕೆ ನಡೆಸ್ತಾನೆ. ಸತ್ಯವನ್ನು ಅರಿಯದೇ ಇರುವ ವ್ಯಕ್ತಿಯ ಮೇಲೆ, ಅಥವಾ ಸತ್ಯವನ್ನು ನಮಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸತ್ಯದ ಬದಲು ಸುಳ್ಳನ್ನು ನಮಗೆ ಕಲಿಸಿ ಅವನು ನಮಗೆ ಮೋಸಗೊಳಿಸಲು ಪ್ರಯತ್ನಿಸ್ತಾನೆ. ಅವನ ಬಿಸ್ನೆಸ್ ಅಥವಾ ಅವನ ವ್ಯಾಪಾರ, ಅವನ ವಿಷಯವೇ ಕೆಲಸವೇ ಅದಾಗಿದೆ. ಆದ್ದರಿಂದ ನಾವು ದೇವರ ವಾಕ್ಯದಲ್ಲಿ ಮಗ್ನರಾಗಿ ಇದ್ದಾಗ ದೇವರ ಮಕ್ಕಳು ಅಂದಮೇಲೆ ಅದು ನಾವು ಮಾಡಬೇಕು ಪ್ರಿಯರೇ. ನೀವು ಎಣಿಸಬೇಡಿ ಇದೊಂದು ದೊಡ್ಡ ಹೊರೆ ಅಂತ. ದೇವರ ಮಕ್ಕಳು ದೇವರ ವಾಕ್ಯದಲ್ಲಿ ಮಗ್ನರಾಗಿರಬೇಕು. ಅದಕ್ಕೆ ಪೇತ್ರನ ಪತ್ರ 1ನೇ ಪತ್ರ 2ನೇ ಅಧ್ಯಾಯ 2ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಇರಬೇಕು. ಆ ರೀತಿ ಬರೆದಿದೆ. ಏನಂತ ಹೊಸದಾಗಿ ಏನಲ್ಲಿ ಬರೆದಿದೆ ನೋಡಿ, ಹೊಸ ಜನ್ಮ ಪಡೆದ ಶಿಶುಗಳಂತೆ. ಪೇತ್ರನ ಮೊದಲನೇ ಪತ್ರ 2ನೇ ಅಧ್ಯಾಯ 2ನೇ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ, ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಈ ಆಧ್ಯಾತ್ಮಿಕ ಹಾಲು ಅಂದರೆ ದೇವರ ವಾಕ್ಯ. ನಾವು ಎಷ್ಟೇ ಬೆಳೆದರೂ ಕೂಡ ಈ ಹಾಲನ್ನು ನಾವು ಕುಡಿದು ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಬೆಳೆಯಬೇಕು. ದೇವರ ವಾಕ್ಯವನ್ನು ನಾವು ತಿನ್ನಬೇಕು, ಅದನ್ನು ನಾವು ಧ್ಯಾನಿಸ್ತಾ ಇರಬೇಕು. ಆವಾಗ ನಾವು ರಕ್ಷಣೆಯ ಆ ಹಾದಿಯಲ್ಲಿ ದೇವರು ಯೇಸುಕ್ರಿಸ್ತರ ಮುಖಾಂತರ ನಮಗೆ ಕೊಟ್ಟ ಆ ರಕ್ಷಣೆ, ಆ ಜೀವನವನ್ನು, ರಕ್ಷಣೆಯ ಜೀವನವನ್ನು ನಾವು ಜೀವಿಸ್ತಾ ಮುನ್ನಡೆಯಲು ಸಾಧ್ಯ. ಆದ್ದರಿಂದ ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳೋಣ ಪ್ರಿಯರೇ, ಈ ಗರ್ಜಿಸುವ ಸಿಂಹದಂತೆ ನಮ್ಮನ್ನು ಕಬಳಿಸಲು ಅಥವಾ ಯಾರನ್ನು ಕಬಳಿಸುವುದೆಂದು ಈ ದುರಾತ್ಮನು ಸೈತಾನನು ಎಷ್ಟೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಕುತಂತ್ರ ನಡೆಸಿದರೂ ನಾವು ಮಾತ್ರ ಸದಾ ದೇವರ ವಾಕ್ಯವನ್ನು ಧ್ಯಾನಿಸುತ್ತಾ ಅದರಲ್ಲೇ ನಾವು ಮಗ್ನರಾಗಿದ್ದುಕೊಂಡು ಜಾಗರೂಕರಾಗಿ ಸ್ವಸ್ಥ ಚಿತ್ತರಾಗಿಕೊಂಡು ನಾವು ಆ ದುರಾತ್ಮನನ್ನು, ಸೈತಾನನನ್ನು ನಾವು ಎದುರಿಸಬೇಕು. ಅವನಿಗೆ ನಮ್ಮ ಮೇಲೆ ಅಧಿಕಾರ ಚಲಾಯಿಸಲು ನಮ್ಮ ಆಲೋಚನೆಗಳ ಮುಖಾಂತರ, ನಮ್ಮ ಮಾತಿನ ಮುಖಾಂತರ ಅವಕಾಶ ಕೊಡಬಾರದು. ಈ ಲೋಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವನು ನಮ್ಮನ್ನು ತಮ್ಮ ಬಲೆಗೆ ಬೀಳಿಸಲು ಪ್ರಯತ್ನಿಸುತ್ತಾನೆ, ಬೇರೆ ಬೇರೆ ರೀತಿಯಲ್ಲಿ. ಆದರೆ ಪ್ರಿಯರೇ, ನಾವು ಜಾಗರೂಕರಾಗಿರಬೇಕು, ಜಾಗರೂಕರಾಗಿರಬೇಕು. ಯಾವುದೇ ಒಂದು ವಿಷಯವನ್ನು ಕೇಳಿದಾಗ ಇದು ದೇವರ ವಾಕ್ಯಕ್ಕೆ ಸಂಬಂಧಪಟ್ಟದ್ದು ಅಥವಾ ಅಲ್ಲವೋ, ಯಾರೋ ಬಂದು ಏನು ಹೇಳಿದಾಗ ಒಮ್ಮನೆ ನಾವು ಏನು ಹಾರಿ ಬೀಳದೆ ಅದನ್ನು ಸ್ವಲ್ಪ ನಾವು ಆಲೋಚಿಸಬೇಕು. ಈ ವಿಷಯ ಏನಾಗಿದೆ, ದೇವರಿಂದ ಬಂದಿದ, ದುರಾತ್ಮನಿಂದ ಬಂದಿದ, ಅಥವಾ ಯಾವುದೇ ಒಂದು ಪ್ರಾರ್ಥನೆ ಕೂಡ ಮಾಡುವಾಗ ನಾವು ದೇವರ ವಾಕ್ಯಕ್ಕೆ ಅನುಗುಣವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೋ, ಅಥವಾ ನನಗೆ ಯಾವ ರೀತಿ ಹೇಳಲಿಕ್ಕೆ ಬರ್ತದೆ ಆ ರೀತಿ ಹೇಳ್ತಾ ಇದ್ದೇನೋ. ಯಾಕೆಂದರೆ ಭಾಳಷ್ಟು ಬಾರಿ ಪ್ರಿಯರೇ, ಪ್ರಾರ್ಥನೆಯಲ್ಲಿ ಕೂಡ ನಾವು ತಪ್ಪಿ ಬೀಳಲಿಕ್ಕೆ ಸಾಧ್ಯ ಉಂಟು. ಯಾಕೆಂದರೆ ದೇವರ ವಾಕ್ಯದಲ್ಲಿ ಏನು ಬರೆದಿದೆ ಅದಕ್ಕೆ ವಿರುದ್ಧವಾಗಿ ದೇವರು ಯೇಸು ಕ್ರಿಸ್ತರ ಮುಖಾಂತರ ಮಾಡಿ ಮುಗಿಸಿದ ವಿಷಯಗಳನ್ನು ಪುನಃ ನಾನು ಮಾಡಿ ದೇವರೇ, ಕೊಡಿ ದೇವರೇ ಅಂತ ಹೇಳಿದಾಗ ಈ ರೀತಿ ಪ್ರಾರ್ಥನೆಯಲ್ಲಿ ಕೂಡ ನಾನು ತಪ್ಪಿ ಬೀಳಲು ಸಾಧ್ಯವಿದೆ. ಅದಕ್ಕೆ ನಾವು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರು ನಮಗಾಗಿ ಏನೆಲ್ಲ ಮಾಡಿ ಮುಗಿಸಿದ್ದಾರೆಂಬ ವಿಷಯಗಳನ್ನು ನಾವು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು. ಹಳೆ ಒಡಂಬಡಿಕೆಯಲ್ಲಿ ಯೇಸು ಬರೋ ಮೊದಲು ಅವರ ಬಗ್ಗೆ ಏನೆಲ್ಲ ಬರೆದಿದೆ ಅದನ್ನು ಕೂಡ ನಾವು ತಿಳಿದಿರಬೇಕು. ಆಗ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ಈ ಹಳೆ ಒಡಂಬಡಿಕೆ ಎಂಬುದು ಹೊಸ ಒಡಂಬಡಿಕೆಯ ಒಂದು ನೆರಳಾಗಿದೆ. ಅದರಲ್ಲಿ ಬರೆದದ್ದು ವಿಷಯ ಎಲ್ಲ ಯೇಸುಕ್ರಿಸ್ತರ ಬಗ್ಗೆನೇ, ಆದರೆ ಅದೊಂದು ನೆರಳು. ಇಲ್ಲಿ ಅದು ಸಂಪೂರ್ಣಗೊಂಡಿತು ಹೊಸ ಒಡಂಬಡಿಕೆಯಲ್ಲಿ. ಅದಕ್ಕೆ ಯೇಸುಕ್ರಿಸ್ತರು ಶಿಲುಬೆಯಿಂದ ಯೋಹಾನನ ಶುಭ ಸಂದೇಶ 19ನೇ ಅಧ್ಯಾಯ 30ನೇ ವಾಕ್ಯದಲ್ಲಿ ಹೇಳಿದ್ದು ಏನಂದರೆ, ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು. ಮನುಷ್ಯನ ರಕ್ಷಣೆಗೆ ಏನೆಲ್ಲ ಬೇಕೋ ಅದೆಲ್ಲವೂ ನೆರವೇರಿ ಆಯಿತು. ಇನ್ನು ಜನರು ನನ್ನಲ್ಲಿ ವಿಶ್ವಾಸ ಇಡುವುದು ಮುಖ್ಯ. ದುರಾತ್ಮ ಒಮ್ಮೆ ದೇವರು ಕೊಟ್ಟ ನಮ್ಮ ಜೀವನವನ್ನು ಅವರ ಹೋಲಿಕೆಯಲ್ಲಿ ಸ್ವರೂಪದಲ್ಲಿ ಸೃಷ್ಟಿಸಿ ನಮಗೆ ಏನೆಲ್ಲ ಕೊಟ್ಟಿದ್ರೋ ಅದನ್ನು ದುರಾತ್ಮನು ಕಸಿದುಕೊಂಡು, ಕಳ್ಳತನ ಮೋಸದಿಂದ ನಮ್ಮಿಂದ ಕಸಿದುಕೊಂಡು ಹೋಗಿದ್ದರೂ ಕೂಡ ಯೇಸು ಕ್ರಿಸ್ತರು ಮರಳಿ ಅದು ನಮಗೆ ಸಿಗುವಂತೆ ಮಾಡಿದರು. ಯಾಕೆಂದರೆ ಯೇಸು ಕ್ರಿಸ್ತರು ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆದರು.
ಆದಮ ಹವ್ವ ಮತ್ತು ಅವರಲ್ಲಿದ್ದ ನಾವು ಕೂಡ ಆ ದೇವರಿಗೆ ಅವಿಧೇಯರಾಗಿ ನಡೆದುದನ್ನು, ಅದಕ್ಕೆ ಸಂಬಂಧಪಟ್ಟ ಶಿಕ್ಷೆಯನ್ನು ಯೇಸು ಕ್ರಿಸ್ತರು ತಮ್ಮ ಮೇಲೆ ಹೊರಿಸಿಕೊಂಡು ಅವರು ದೇವರಿಗೆ ಕೊನೆಯ ಗಳಿಗೆವರೆಗೂ ವಿಧೇಯರಾಗಿ ನಡೆಯುವುದರ ಮುಖಾಂತರ ಪ್ರಿಯರೇ ಅವರು ಜಯಗಳಿಸಿದರು ಸೈತಾನನ ಮೇಲೆ. ಆ ಜಯ ಇಂದು ನಮಗೆ ದೊರಕಿದೆ. ಆದ್ದರಿಂದ ನಾವು ಆ ಜಯವನ್ನು ಜೀವಿಸುವ ವ್ಯಕ್ತಿಗಳಾಗಬೇಕು. ನಾವು ಸೋತ ವ್ಯಕ್ತಿಗಳಂತೆ ಚಿಂತೆ ಮಾಡಿ ಅಥವಾ ಚಿಂತೆಗೆ ಸಂಬಂಧಪಟ್ಟ ವಿಷಯಗಳನ್ನು ಮಾತನಾಡಿ, ಕಾಯಿಲೆಯ ಬಗ್ಗೆ ಮಾತನಾಡಿ, ಅಥವಾ ನಾವು ಬಡವರು, ನಾವು ಎಷ್ಟೊಂದು ನಾವು ಮನುಷ್ಯರಲ್ವಾ, ನಾವು ಪಾಪಿಗಳು, ಈ ರೀತಿ ಮಾತನಾಡದೆ ಯೇಸು ಕ್ರಿಸ್ತರು ನಮಗೆ ನೀತಿವಂತರನ್ನಾಗಿ, ಯೇಸು ಕ್ರಿಸ್ತರ ಮುಖಾಂತರ ನಾವು ದೇವರ ನೀತಿವಂತಿಕೆಯನ್ನು ಪಡೆದಿದ್ದೇವೆ ಅಂತ ನಾವು ಅರ್ಥ ಮಾಡಿಕೊಂಡು ಆ ವಿಷಯಗಳನ್ನೇ ನಾವು ಧ್ಯಾನಿಸಿ ಇತರರಿಗೆ ಕಲಿಸಿ ಆ ವಿಷಯಗಳಲ್ಲೇ ಮಗ್ನರಾಗಿ ಜೀವಿಸೋಣ. ಖಂಡಿತವಾಗಿಯೂ ಪ್ರಿಯರೇ, ಯೇಸು ಕ್ರಿಸ್ತರು ನಮಗೆ ಗಳಿಸಿಕೊಟ್ಟ ಆ ಜಯದ ಜೀವನವನ್ನು ಜೀವಿಸುವುದರ ಮುಖಾಂತರ ಪರರಿಗೂ ನಮ್ಮ ಮುಖಾಂತರ ಅದನ್ನು ಹಂಚಿಕೊಂಡು ನಾವು ಎಲ್ಲ ವಿಷಯಗಳಲ್ಲೂ ಈ ಲೋಕದ ಮೇಲೆ ಜಯ ಗಳಿಸಿದ್ದೇವೆ, ಸೈತಾನನ ಮೇಲೆ ಜಯ ಗಳಿಸಿದ್ದೇವೆ, ದುರಾತ್ಮನ ಮೇಲೆ ಜಯ ಗಳಿಸಿದ್ದೇವೆ. ಇದಕ್ಕೆ ಕಾರಣ ನಾವು ಸತ್ಯವನ್ನು ತಿಳಿದುಕೊಳ್ತಿದ್ದೇವೆ. ಸತ್ಯವು ದೇವರ ವಾಕ್ಯವಾಗಿದೆ, ಅದು ಬೈಬಲ್ನಲ್ಲಿ ಲಿಖಿತವಾಗಿದೆ, ಯೇಸುವೇ ಸತ್ಯವಾಗಿದ್ದಾರೆ. ಆದ್ದರಿಂದ ಅವರಲ್ಲಿ ವಿಶ್ವಾಸವಿಟ್ಟಾಗ ನಾವು ಜಯಶಾಲಿಗಳು. ಕೇವಲ ಒಂದೆರಡು ದಿವಸಗಳಿಗಲ್ಲ, ಶಾಶ್ವತವಾಗಿ ನಾವು ಜಯಗಳಿಸಿದ ವ್ಯಕ್ತಿಗಳಾಗಿದ್ದೇವೆ ಎಂದು ಅದನ್ನು ನಾವು ಜೀವಿಸಿ ಪರರಿಗೂ ನಾವು ಅದನ್ನು ಜೀವಿಸಲು ಕಲಿಸುವಂಥ ವ್ಯಕ್ತಿಗಳಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ವಿಷಯದ ಬಗ್ಗೆ ಗಮನ ಕೊಟ್ಟು ಪ್ರಿಯರೇ, ಈ ಒಂದು ಸೇವಾ ಕಾರ್ಯವನ್ನು ನಾವು ಬಹಳ ಒಂದು ಉತ್ಸುಕತೆಯಿಂದ, ಸಂತೋಷದಿಂದ ಮಾಡೋಣ. ಅದೇ ನಮಗೆ ದೇವರು ಯೇಸು ಕ್ರಿಸ್ತರ ಮುಖಾಂತರ ಕೊಟ್ಟ ಒಂದು ಅತಿ ದೊಡ್ಡ ವಿಷಯ ಅಥವಾ ಕೆಲಸವಾಗಿದೆ. ಇದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ತಂದೆ ದೇವರೇ, ಯೇಸು ಕ್ರಿಸ್ತರೇ, ಪವಿತ್ರಾತ್ಮರೇ, ತ್ರಯೇಕ ದೇವರೇ, ನಾವು ನಿಮ್ಮನ್ನು ವಂದಿಸುತ್ತೇವೆ, ಆರಾಧಿಸುತ್ತೇವೆ, ನಮಿಸುತ್ತೇವೆ, ಸ್ತುತಿಸುತ್ತೇವೆ. ಈ ಸತ್ಯದ ವಾಕ್ಯದ ಮುಖಾಂತರ ಮಾನವರಾದ ಪ್ರತಿಯೊಬ್ಬರು ಸತ್ಯವು ನಿಮಗೆ ಬಿಡುಗಡೆ ಅಥವಾ ಸ್ವಾತಂತ್ರ್ಯ ಕೊಡುವುದಂತ ಯೇಸುವೆ ನೀವು ಹೇಳಿದ್ದೀರಿ. ಈ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯ, ಶಾಶ್ವತವಾದ ಸ್ವಾತಂತ್ರ್ಯ ನಿಮ್ಮ ಸತ್ಯದ ವಾಕ್ಯದ ಮುಖಾಂತರ ನಮಗೂ ನಮ್ಮೆಲ್ಲ ಬಂಧು ಮಿತ್ರರಿಗೂ ನೀವು ದಯಪಾಲಿಸಿದ್ದಕ್ಕಾಗಿ ನಿಮಗೆ ನಾವು ಸ್ತೋತ್ರ ವಂದನೆಯನ್ನು ಸಲ್ಲಿಸ್ತೇವೆ. ಆಮೇನ್, ಆಮೇನ್, ಆಮೇನ್.